ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಶರಣು Omkar. ಸ್ನೇಹಿತರೆ, ಹಲವಾರು ಜನ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಾಧಿಸಬೇಕಾದರೆ ಈ ನಕಾರಾತ್ಮಕ ಆಲೋಚನೆಗಳು ಅವರನ್ನ ದೂರ ತಳ್ಳುತ್ತೆ. ಹಾಗಾದರೆ ವಿದ್ಯಾರ್ಥಿಗಳ ಸಾಧನೆಗೆ ನಕಾರಾತ್ಮಕ ಆಲೋಚನೆಗಳು ಪ್ರಭಾವಗಳು ಬೀರಬಾರದೆಂದರೆ ಅದರಿಂದ ಹೇಗೆ ದೂರಿರಬೇಕೆಂಬುದು ಬಹಳ ಮುಖ್ಯ ಆಗುತ್ತೆ. ಇವತ್ತಿನ ಈ ನಕಾರಾತ್ಮಕ ಆಲೋಚನೆಗಳಿಂದ ದೂರ ಇರುವುದು ಹೇಗೆ ಎಂಬ ವಿಶೇಷವಾದ ಸಂದೇಶಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಈ ನಕಾರಾತ್ಮಕ ಆಲೋಚನೆಗಳು ಓದಿನ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಈ ನಕಾರಾತ್ಮಕ ಆಲೋಚನೆಗಳು ನಿಮ್ಮಿಂದ ದೂರ ಇರಬೇಕಾದರೆ ಈ ನಿಯಮಗಳನ್ನು ಪಾಲಿಸಲೇಬೇಕು. ಮೊದಲನೇದು, ನೀವು ನಿರಂತರವಾಗಿ ಕಾರ್ಯದಲ್ಲಿ ತೊಡಗಿಕೊಳ್ಳಬೇಕು. ಅಂದರೆ ಕಾರ್ಯನಿರಂತರಾಗಬೇಕು. ಅಂದರೆ ನೀವು ನಿಮ್ಮ ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ಓದುವ ವಿಷಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡರೆ ಇತರೆ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರುವುದಿಲ್ಲ. ಹಾಗಾಗಿ ನಕಾರಾತ್ಮಕ ಒಂದು ಆಲೋಚನೆಗಳು ನಿಮ್ಮ ಹತ್ರ ಸುಳಿಯುವುದಿಲ್ಲ. ಇನ್ನು ಎರಡನೇದ್ದು, ನಿಮ್ಮ ರಕ್ತ ಪರಿಚಲನೆಯನ್ನ ಸುಧಾರಿಸಿಕೊಳ್ಳಿ. ಸರ್, ಹಿಂಗಂದ್ರೆ ಏನ್ ಸರ್? ಇಲ್ಲಿ ನಿಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಕೂಡ ಸರಿಯಾಗಿ ಆಗದಿದ್ದರೆ ನಿಮ್ಮ ತಲೆಯಲ್ಲಿ ನಕಾರಾತ್ಮಕ ಆಲೋಚನೆಗಳು ಓಡಾಡುತ್ತಿರ್ತವೆ. ಹಾಗಾದ್ರೆ ಅದನ್ನು ಹೇಗೆ ಸುಧಾರಿಸಿಕೊಳ್ಳುವುದು ಅಂತ ನಾವು ನೋಡಿದಾಗ, ನೀವು ನೆಲದ ಮೇಲೆ ಮಲಗಿಕೊಳ್ಳಬೇಕು, ಇಲ್ಲವೇ ನೆಲದ ಮೇಲೆ ಉಳ್ಳಾಡಬೇಕು. ಈ ನೆಲದ ಮೇಲೆ ಮಲಗಿಕೊಳ್ಳುವುದರಿಂದ, ನೆಲದ ಮೇಲೆ ಉಳ್ಳಾಡುವುದರಿಂದ ನಿಮ್ಮ ದೇಹದಲ್ಲಿರ್ತಕ್ಕಂಥ ರಕ್ತ ಪರಿಶುದ್ಧಗೊಳ್ಳುತ್ತೆ. ರಕ್ತ ಪರಿಶುದ್ಧಗೊಂಡರೆ, ರಕ್ತ ಪರಿಚಲನೆಯು ಸರಿಯಾಗಿ ಆದರೆ ನಿಮ್ಮಲ್ಲಿ ಆಲೋಚನೆಗಳು ಕೂಡ ಸರಿಯಾಗಿರ್ತವೆ. ಕೆಟ್ಟ ಆಲೋಚನೆಗಳನ್ನು ಹೋಗಲಾಡಿಸಿ ಒಳ್ಳೆಯ ಆಲೋಚನೆಗಳು ನಿಮ್ಮ ತಲೆಯಲ್ಲಿ ಬರುತ್ತೆ. ಇದರಿಂದ ಮನಸ್ಸು ಶಾಂತಿಯಾಗುತ್ತೆ. ವಿಚಾರಗಳು ನಿರಂತರವಾಗಿ ಶುದ್ಧೀಕರಣದ ವಿಚಾರಗಳು ನಿಮ್ಮಲ್ಲಿ ಪಳಗುತ್ತೆ. ಇನ್ನು ಮೂರನೇದು, ನೀವು ಯಾವ ರೀತಿ ಇಲ್ಲಿ ಹವ್ಯಾಸಗಳಲ್ಲಿ ತೊಡಗಬೇಕು ಅಂದ್ರೆ ಸಂಪೂರ್ಣವಾಗಿ ನಕಾರಾತ್ಮಕ ಆಲೋಚನೆಗಳಲ್ಲಿ ಹಸ್ತಲಾಗ ಮಾಡಬೇಕು. ಈಗ ಮನುಷ್ಯನಿಗೆ ಎರಡು ಮನಸ್ಸುಗಳಿವೆ ಅಂತ ಹೇಳ್ತೀವಿ. ಒಂದು ಒಳ್ಳೆಯದ್ದು, ಇನ್ನೊಂದು ಕೆಟ್ಟದ್ದು. ಈ ಕೆಟ್ಟದಕ್ಕೆ ನಾವು ಹಿಡಿದಿಡಲು ಸಾಧ್ಯವಿಲ್ಲ, ಆದರೆ ಒಳ್ಳೆತನವನ್ನು ಹಿಡಿದಿಡಲು ಸಾಧ್ಯವಿದೆ. ಕೆಟ್ಟ ಆಲೋಚನೆಗಳು ಬಂದಾಗ ಅದನ್ನು ಸ್ವೀಕರಿಸಿ ಅದರೊಂದಿಗೆ ಹಸ್ತಲಾಗ ಮಾಡಿ. ಹೇಗೆ? ಆ ಕೆಟ್ಟ ಆಲೋಚನೆಗಳನ್ನು ಬಂದಾಗ ಅದನ್ನ ಬಾ, ಬಂದಿಯಾ, ನಿನ್ನನ್ನು ನಾನು ಬಿಡುವುದಿಲ್ಲ, ನಾನು ಇಲ್ಲಿ ಹಿಡಿದಿಟ್ಟುಕೊಳ್ಳುತ್ತೇನೆ ಅಂತ ಆ ಕೆಟ್ಟ ಆಲೋಚನೆ ಹಿಡಿದುಕೊಳ್ಳಿ. ಅವಾಗ ಆ ಕೆಟ್ಟ ಆಲೋಚನೆ ನಿಮ್ಮಿಂದ ದೂರ ಹೋಗಲು ಪ್ರಾರಂಭಿಸುತ್ತೆ. ಅದಕ್ಕೆ ಯಾವುದೇ ಒಂದು ವಿಚಾರವನ್ನು ನಾವು ಮಾಡಬೇಡ ಅಂತ ಹೇಳೋದಕ್ಕಿಂತ ಮಾಡು ಅಂತ ಹೇಳಿ, ಆ ವ್ಯಕ್ತಿ ಆ ಕೆಟ್ಟ ಆಲೋಚನೆ ನಿಮ್ಮಿಂದ ದೂರ ಹೋಗುತ್ತೆ. ಈಗ ಯಾವುದೇ ಒಂದು ವಿಷಯ ಮಾಡಬೇಡ ಅಂದಾಗ ಮನಸ್ಸು ನೋಡಿ ಆ ಕಡೆ ಜಾಸ್ತಿ ಏನಾಗುತ್ತೆ ಅಂತ ಕೇಳಿದಾಗ ವಾಲುತ್ತೆ. ಹಾಗಾಗಿ ನೀವು ಕೆಟ್ಟ ಆಲೋಚನೆಗಳೊಂದಿಗೆ ಹಸ್ತಲಾಗ ಮಾಡುವುದರಿಂದ, ಅದನ್ನು ಹಿಡಿದಿಟ್ಟಿರುವುದರಿಂದ ಅದು ನಿಮ್ಮಿಂದ ದೂರ ಆಗಲು ಏನ್ ಮಾಡುತ್ತೆ ಅಂತ ಕೇಳಿದಾಗ ಪ್ರಾರಂಭಿಸುತ್ತೆ. ಇನ್ನು ನಾಲ್ಕನೇ ಪಾಯಿಂಟು, ಪ್ರಾಣಾಯಾಮ ಮತ್ತು ಧ್ಯಾನ ಮಾಡಬೇಕು. ನಿಮ್ಮಲ್ಲಿ ಈ ನಕಾರಾತ್ಮಕ ಭಾವನೆಗಳು ದೂರ ಆಗಬೇಕಾದರೆ ಪ್ರಾಣಾಯಾಮ ಮಾಡಬೇಕು. ಇದರಿಂದ ಮನಸ್ಸು ಪರಿಶುದ್ಧವಾಗುತ್ತೆ. ಅದರ ಜೊತೆಗೆ ಧ್ಯಾನ ಮಾಡಬೇಕು, ಮನಸ್ಸು ಏಕಾಗ್ರತೆ ಕಡೆಗೆ ಬರುತ್ತೆ. ಈ ಕೆಟ್ಟ ಆಲೋಚನೆಗಳು ನಿಮ್ಮಿಂದ ದೂರಾಗಿ ಸಕಾರಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಬರಮಾಡಿಕೊಳ್ಳುತ್ತೆ. ಇದರಿಂದ ನಿಮ್ಮ ಓದಿನಲ್ಲಿ ಹವ್ಯಾಸಗಳು ಕೂಡ ಏನಾಗುತ್ತೆ ಅಂತ ಕೇಳಿದಾಗ ಹೆಚ್ಚಾಗುತ್ತೆ. ಇನ್ನು ಐದನೇ ಪಾಯಿಂಟು, ಸುತ್ತಲೂ ಸುಧಾರಿಸಿ ಅಂತಿದೆ. ಹಂಗಂದ್ರೆ ಏನ್ ಸರ್? ನೀವು ನಿಮ್ಮ ಜೀವನದಲ್ಲಿರ್ತಕ್ಕಂಥ ಜೀವನ ಶೈಲಿಯನ್ನ ಬದಲಾಯಿಸಿಕೊಳ್ಳಬೇಕಾಗತ್ತೆ. ಅಂದ್ರೆ ನೀವು ಬೆಳಗಿನ ಜಾವದಾಗ ಎದ್ದು ನೀನ್ ಏನಾಗಬೇಕು ಅಂತ ಬಯಸಿದೀಯೋ ಅದರ ಕುರಿತು ಏನ್ ಮಾಡಬೇಕು ಅಂತ ಕೇಳಿದಾಗ 5 ಬಾರಿ ಪಠನೆ ಮಾಡಬೇಕು. ನಾನು ಸರ್ಕಾರಿ ನೌಕರನಾಗಬೇಕಾಗಿದ್ದೇನೆ, ಅದ ಮಾಡ್ಕೋಬೇಕಂತ ಮಾಡಿದ್ದೇನೆ, ಹಾಗಾಗಿ ಅದರ ಕುರಿತು ಆಲೋಚನೆಗಳನ್ನ ಮಾಡಬೇಕಾಗತ್ತೆ. ಅದರಲ್ಲಿ ಆಟದೊಂದಿಗೆ ತೊಡಗಬೇಕು, ಸಂಗೀತದೊಂದಿಗೆ ತೊಡಗಬೇಕು, ನೃತ್ಯ ಮಾಡಬೇಕು, ಅದರ ಜೊತೆಗೆ ವ್ಯಾಯಾಮ ಕೂಡ ಮಾಡಬೇಕು. ಇವುಗಳಿಂದ ನಿಮ್ಮನ್ನು ನೀವು ತೊಡಗಿಸಿಕೊಂಡಾಗ ಕೆಟ್ಟ ಆಲೋಚನೆಗಳು ನಿಮ್ಮ ತಲೆಯಿಂದ ದೂರಾಗಿ, ಅಂದ್ರೆ ನಕಾರಾತ್ಮಕ ಆಲೋಚನೆಗಳು ನಿಮ್ಮಿಂದ ದೂರಾಗಿ ಸಕಾರಾತ್ಮಕ ಆಲೋಚನೆಗಳು ನಿಮ್ಮಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಆಗಮ ಆಗುತ್ತೆ. ಇದು ಮಾಡುವುದರಿಂದ ನಿಮ್ಮ ಓದಿನ ಹವ್ಯಾಸದ ಮೇಲೆ ಯಾವುದೇ ಕೆಟ್ಟ ನಕಾರಾತ್ಮಕ ಆಲೋಚನೆಗಳು ಪ್ರಭಾವ ಬೀರುವುದಿಲ್ಲ. ನಿಮ್ಮ ಓದಿಗೆ ಅತಿ ಹೆಚ್ಚು ಏನಾಗುತ್ತೆ ಅಂತ ಕೇಳಿದಾಗ ಮಾರ್ಗ ಸುಲಭವಾಗುತ್ತೆ. ಹೀಗೆ Omkar Sir ಈ ರೀತಿಯ motivation Classಗಳು ತಮಗೆ ಇಷ್ಟ ಆದಲ್ಲಿ Omkar ಪಾಠಶಾಲೆ ಎಂಬ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ, ನಿಮ್ಮ ಅತ್ಯುತ್ತಮವಾದ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಸಲಹೆಯನ್ನು ಮಾಡಿ. ಧನ್ಯವಾದಗಳು.